ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ 8ನೆಯ ದಿವಸದ ವ್ರತಕಥಾಶ್ರವಣ. ಇದರಲ್ಲಿ ಹರಿನಾಮಸ್ಮರಣ ಧನ್ಯೋಪಾಯ. ವಸಿಷ್ಠ ಮಹರ್ಷಿಗಳು ಹೇಳಿದ್ದನ್ನೆಲ್ಲ ಕೇಳಿದ ಜನಕ ಮಹಾರಾಜನು, ಮಹಾನುಭಾವ, ತಾವು ಹೇಳಿದ ಧರ್ಮವೆಲ್ಲವನ್ನೂ ಶ್ರದ್ಧೆಯಿಂದ ಕೇಳಿದೆನು. ಅದರಲ್ಲಿ ಧರ್ಮ ಬಹು ಸೂಕ್ಷ್ಮವಾದುದೆಂದು, ಪುಣ್ಯವು ಸುಲಭದಿಂದ ಉಂಟಾಗುವುದೆಂತಲೂ, ಅದು ನದಿ ಸ್ನಾನ, ದೀಪದಾನ, ಅನ್ನದಾನ, ವಸ್ತ್ರದಾನಗಳಿಂದ ದೊರೆಯುವುದಾಗಿ ಹೇಳಿದಿರಿ. ಇಂಥ ಸ್ವಲ್ಪ ಧರ್ಮಗಳಿಂದಲೇ ಮೋಕ್ಷ ಲಭ್ಯವಾಗುತ್ತಿರುವಾಗ ವೇದೋಕ್ತವಾಗಿ ಯಜ್ಞಯಾಗಾದಿಗಳನ್ನು ಮಾಡದ ಹೊರತು ಪಾಪಗಳು ಹೋಗದೆಂದು ನಿಮ್ಮಂತಹ ಮುನಿಶ್ರೇಷ್ಠರುಗಳೇ ಹೇಳುತ್ತಿರುವರಲ್ಲ, ಮತ್ತೆ ತಾವು ಇಷ್ಟು ಸೂಕ್ಷ್ಮದಲ್ಲಿ ಮೋಕ್ಷವನ್ನು ತೋರಿದ್ದಕ್ಕೆ ನನಗೆ ವಿಪುಲಾಶ್ಚರ್ಯವಾಗುತ್ತಿದೆ. ದುಷ್ಟರು ಕೆಲವರು ಸದಾಚಾರವನ್ನು ಆಚರಿಸದೆ ವರ್ಣಾಂತರರಾಗಿ ರೌರವಾದಿ ನರಕ ಕಾರಣವಾದ ಮಹಾಪಾಪಗಳನ್ನು ಎಸಗುವವರು ಕೂಡ ಇಷ್ಟು ಸುಲಭವಾಗಿ ಮೋಕ್ಷವನ್ನು ಪಡೆಯುವುದು ವಜ್ರದ ಬೆಟ್ಟವನ್ನು ಉಗುರಿನಿಂದ ಕೀಳುವ ಹಾಗಿದೆ. ಆದ್ದರಿಂದ ಇದರ ಗುಟ್ಟನ್ನು ಬಿಡಿಸಿ ಸವಿಸ್ತಾರವಾಗಿ ಹೇಳಬೇಕಾಗಿ ಪ್ರಾರ್ಥಿಸುತ್ತಿದ್ದೇನೆ ಎಂದು ಕೋರಿದನು. ಆಗ ವಸಿಷ್ಠ ಮಹರ್ಷಿಗಳು ಕಿರುನಕ್ಕು, ಜನಕ ಮಹಾರಾಜ, ನೀನು ಹಾಕಿದ ಪ್ರಶ್ನೆ ಸಕಾರಣವಾದದ್ದು. ವೇದಾಂಗಗಳನ್ನು ಪಠಿಸುವವನು ನಾನು. ಅವುಗಳಲ್ಲಿ ಕೂಡ ಸೂಕ್ಷ್ಮ ಮಾರ್ಗಗಳಿವೆ. ಅವು ಯಾವುದೆಂದರೆ ಸಾತ್ವಿಕ, ರಾಜಸ, ತಾಮಸಗಳು ಎಂದು ಧರ್ಮ ಮೂರು ವಿಧಗಳು. ಸಾತ್ವಿಕ ಧರ್ಮವೆಂದರೆ ದೇಶ, ಕಾಲ, ಪಾತ್ರಗಳು ಮೂರು ಸಮಕೂಡಿದ ಸಮಯದಲ್ಲಿ ತತ್ವವೆಂಬ ಗುಣವು ಜನಿಸಿ ಫಲವೆಲ್ಲವನ್ನೂ ಪರಮೇಶ್ವರಾರ್ಪಣೆ ಮಾಡಿ ಮನೋವಾಕ್ಕಾಯ ಕರ್ಮಗಳಿಂದ ಆಚರಿಸಿದ ಧರ್ಮ. ಆ ಧರ್ಮದಲ್ಲಿ ಬಹಳಷ್ಟು ಔನ್ನತ್ಯವಿರುವುದು. ಸಾತ್ವಿಕ ಧರ್ಮವು ಸಮಸ್ತ ಪಾಪಗಳನ್ನು ಹೋಗಲಾಡಿಸಿ ಪವಿತ್ರರನ್ನಾಗಿ ಮಾಡಿ ದೇವಲೋಕ ಭೂಲೋಕ ಸುಖವನ್ನು ಕೊಡುವುದು. ಉದಾಹರಣೆಗೆ ತಾಮ್ರಪರ್ಣಿ ನದಿ ಸಮುದ್ರವನ್ನು ಕೂಡುವ ಸ್ಥಳದಲ್ಲಿ ಸ್ವಾತಿ ಮಳೆಯಲ್ಲಿ ಮುತ್ತಿನ ಚಿಪ್ಪಿನಲ್ಲಿ ಮಳೆಹನಿ ಬಿದ್ದು ಪಳಪಳ ಹೊಳೆದು ಮುತ್ತಾಗುವ ವಿಧವಾಗಿ ಸಾತ್ವಿಕತೆ ವಹಿಸಿ ಸಾತ್ವಿಕ ಧರ್ಮವನ್ನು ಆಚರಿಸುತ್ತಾ ಗಂಗಾ, ಯಮುನಾ, ಗೋದಾವರಿ, ಕೃಷ್ಣ, ಕಾವೇರಿ ನದಿಗಳ ಪುಷ್ಕರಗಳು ಮುಂತಾದ ಪುಣ್ಯಕಾಲದಲ್ಲಿ ದೇವಾಲಯಗಳಲ್ಲಿ ವೇದಗಳನ್ನು ಪಠಿಸಿ ಸದಾಚಾರನಾಗಿ ಸಂಸಾರಿಯಾದ ಬ್ರಾಹ್ಮಣನಿಗೆ ಎಷ್ಟೇ ಸ್ವಲ್ಪ ದಾನ ಮಾಡಿದರೂ ಇಲ್ಲವೇ ಆ ನದಿ ತೀರದಲ್ಲಿನ ದೇವಾಲಯದಲ್ಲಿ ಜಪತಪಾದಿಗಳನ್ನು ಆಚರಿಸಿದರೂ ವಿಶೇಷ ಫಲವನ್ನು ಹೊಂದಬಲ್ಲರು. ರಾಜಸ ಧರ್ಮವೆಂದರೆ ಫಲಾಪೇಕ್ಷೆಯಿದ್ದು ಶಾಸ್ತ್ರೋಕ್ತ ವಿಧಿಗಳನ್ನು ಪರಿತ್ಯಜಿಸಿ ಗೈದ ಧರ್ಮ. ಆ ಧರ್ಮ ಪುನರ್ಜನ್ಮ ಹೇತುವಾಗಿ ಕಷ್ಟ ಸುಖಗಳನ್ನು ಏರ್ಪಡಿಸುವಂಥದ್ದಾಗುತ್ತದೆ. ತಾಮಸ ಧರ್ಮವೆಂದರೆ ಶಾಸ್ತ್ರೋಕ್ತ ವಿಧಿಗಳನ್ನು ಪರಿತ್ಯಜಿಸಿ ದೇಶಕಾಲ ಪಾತ್ರಗಳನ್ನು ಸಮಗೂಡದ ಸಮಯದಲ್ಲಿ ಡಾಂಭಿಕಾಚರಣಾರ್ಥವಾಗಿ ಮಾಡುವ ಧರ್ಮ. ಆ ಧರ್ಮ ಫಲ ಕೊಡುವುದಿಲ್ಲ. ದೇಶ ಕಾಲ ಪಾತ್ರಗಳು ಸಮಗೂಡದಿದ್ದಾಗ ತಿಳಿದಾಗಲಿ ತಿಳಿಯದೇ ಆಗಲಿ ಯಾವುದೇ ಸ್ವಲ್ಪ ಧರ್ಮ ಮಾಡಿದರೂ ಉನ್ನತ ಫಲ ಕೊಡುವುದು. ಅಂದರೆ ದೊಡ್ಡ ಕಟ್ಟಿಗೆ ರಾಶಿ ಸಣ್ಣ ಅಗ್ನಿ ಕಣಗಳಿಂದ ಸುಟ್ಟು ಹೋಗುವಂತೆ ಶ್ರೀಮನ್ನಾರಾಯಣನ ನಾಮವು ತಿಳಿದೋ ತಿಳಿಯದೆಯೋ ಉಚ್ಚರಿಸಿದವರಿಗೆ ಸಕಲ ಪಾಪಗಳೂ ನಿವಾರಣೆಯಾಗಿ ಮುಕ್ತಿ ಹೊಂದುತ್ತಾರೆ. ಅದಕ್ಕೊಂದು ಇತಿಹಾಸವಿದೆ. ಅಜಮಿಳನ ಕತೆ.
ಪೂರ್ವಕಾಲದಲ್ಲಿ ಕನ್ಯಾಕುಬ್ಜವೆಂಬ ನಗರದಲ್ಲಿ ನಾಲ್ಕು ವೇದಗಳನ್ನು ವ್ಯಾಸಂಗ ಮಾಡಿದ ಒಬ್ಬ ವಿಪ್ರೋತ್ತಮನಿದ್ದ. ಆತನ ಹೆಸರು ಸತ್ಯವ್ರತ. ಆತನಿಗೆ ಸಕಲ ಸದ್ಗುಣರಾಶಿಯಾದ ಹೇಮಾವತಿ ಎಂಬ ಹೆಂಡತಿಯಿದ್ದಳು. ಆ ದಂಪತಿಗಳು ಅನ್ಯೋನ್ಯ ಪ್ರೇಮದಿಂದಿದ್ದು ಅಪೂರ್ವ ದಂಪತಿಗಳೆಂದು ಹೆಸರಾಗಿದ್ದರು. ಅವರಿಗೆ ಬಹಳ ವರ್ಷಗಳ ನಂತರ ಇಲ್ಲದೆ ಒಬ್ಬ ಮಗ ಹುಟ್ಟಿದ. ಅವರು ಆ ಬಾಲಕನನ್ನು ತುಂಬ ಮುದ್ದಿನಿಂದ ಬೆಳೆಸುತ್ತಾ ಅಜಮಿಳನೆಂದು ನಾಮಕರಣ ಮಾಡಿದರು. ಆ ಬಾಲಕನು ದಿನದಿನ ಪ್ರವರ್ಧಮಾನನಾಗುತ್ತಾ ತುಂಬ ಮುದ್ದಿನಿಂದಾಗಿ ದೊಡ್ಡವರನ್ನೂ ಕೂಡ ನಿರ್ಲಕ್ಷ್ಯವಾಗಿ ನೋಡುತ್ತಾ ಕೆಟ್ಟವರ ಸಹವಾಸ ಮಾಡುತ್ತಾ ವಿದ್ಯಾಭ್ಯಾಸ ಮಾಡಿದ. ಬ್ರಾಹ್ಮಣ ಧರ್ಮಗಳನ್ನು ಆಚರಿಸದೆ ಸಂಚರಿಸುತ್ತಿದ್ದ. ಈ ರೀತಿ ಇರುವಾಗ ಸ್ವಲ್ಪ ಕಾಲಕ್ಕೆ ಪ್ರಾಯ ಬಂದಾಗ ಕಾಮಾಂಧನಾಗಿ ಒಳಿತು ಕೆಡಕುಗಳನ್ನು ಮರೆತು ಯಜ್ಞೋಪವೀತವನ್ನು ಕಿತ್ತು ಹಾಕಿ ಮದ್ಯಪಾನ ಮಾಡುತ್ತಾ ಒಬ್ಬ ಬೇಡರ ಕನ್ಯೆಯನ್ನು ಪ್ರೀತಿಸಿ ಸದಾಕಾಲ ಆಕೆಯ ಜೊತೆಯಲ್ಲೇ ಕಾಮಕ್ರೀಡೆಯಲ್ಲಿ ಓಲಾಡುತ್ತಾ ಮನೆಗೆ ಬರದೆ ಹೆತ್ತವರನ್ನೂ ಮರೆತು ಆಕೆಯ ಮನೆಯಲ್ಲೇ ಇರುತ್ತಿದ್ದ. ಅತಿ ಮುದ್ದುಗಾರಿಕೆ ಯಾವ ರೀತಿ ಪರಿಣಮಿಸಿತೋ ಕೇಳಿದೆಯಾ ರಾಜ? ತಮ್ಮ ಮಕ್ಕಳ ಮೇಲೆ ಎಷ್ಟೇ ವಾತ್ಸಲ್ಯ ಅನುರಾಗವಿದ್ದರೂ ಮೇಲೆ ತೋರಗೊಡದೆ ಬಾಲ್ಯದಿಂದಲೂ ಹದ್ದುಬಸ್ತಿನಲ್ಲಿಡದೆ ಹೋದಲ್ಲಿ ಈ ರೀತಿಯಾಗಿಯೇ ನಡೆಯುತ್ತದೆ. ಆದ್ದರಿಂದ ಅಜಮಿಳನು ಕುಲಭ್ರಷ್ಟನಾದಾಗ ಅವನ ಬಂಧು ಬಳಗದವರು ಆತನನ್ನು ದೂರ ಮಾಡಿದರು. ರೊಚ್ಚಿಗೆದ್ದು ಅಜಮಿಳನು ಬೇಟೆಯಾಗುತ್ತಾ ಪಕ್ಷಿಗಳನ್ನು ಪ್ರಾಣಿಗಳನ್ನು ಸಾಯಿಸುತ್ತಾ ಕಿರಾತಕ ವೃತ್ತಿಯಲ್ಲಿ ಬದುಕುತ್ತಿದ್ದ. ಒಂದು ದಿನ ಆ ಇಬ್ಬರು ಪ್ರೇಮಿಗಳು ಕಾಡಿನಲ್ಲಿ ಬೇಟೆಯಾಡುತ್ತಾ ಹಣ್ಣು ಹಂಪಲುಗಳನ್ನು ಕೀಳುತ್ತಿದ್ದಾಗ ಆ ಬೇಡರ ಕನ್ಯೆ ಜೇನಿಗಾಗಿ ಮರವೇರಿ ಜೇನು ತೆಗೆಯಲಿದ್ದಾಗ ಕೊಂಬೆ ಮುರಿದು ಕೆಳಗೆ ಬಿದ್ದು ಸತ್ತು ಹೋದಳು. ಅಜಾಮಿಳನು ಆಕೆಯ ಸಾವಿಗೆ ಸ್ವಲ್ಪ ಹೊತ್ತು ರೋದಿಸಿದ. ನಂತರ ಕಾಡಿನಲ್ಲಿಯೇ ದಹನ ಸಂಸ್ಕಾರ ಮಾಡಿ ಮನೆಗೆ ಬಂದನು. ಆಕೆಗೆ ಇಷ್ಟಕ್ಕೆ ಮೊದಲೇ ಒಬ್ಬ ಮಗಳಿದ್ದಳು. ಕೆಲವು ಕಾಲಕ್ಕೆ ಆ ಬಾಲೆಗೆ ಯುಕ್ತ ವಯಸ್ಸು ಬಂದಾಗ ಕಾಮಾಂಧಕಾರದಿಂದ ಕುರುಡನಾಗಿ ಅಜಾಮಿಳನು ಆ ಬಾಲಿಕೆಯ ಕೈ ಹಿಡಿದು ಆಕೆಯ ಜೊತೆ ಕೂಡಿ ಕಾಮಕ್ರೀಡೆಯಲ್ಲಿ ಓಲಾಡುತ್ತಿದ್ದ. ಅವರಿಗೆ ಇಬ್ಬರು ಪುತ್ರರು ಕೂಡ ಆದರು. ಇಬ್ಬರೂ ಹುಟ್ಟುತ್ತಿದ್ದಂತೆಯೇ ಸತ್ತು ಹೋದರು. ಪುನಃ ಆಕೆ ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹಡೆದಳು. ಅವರಿಬ್ಬರೂ ಆ ಮಗುವಿಗೆ ನಾರಾಯಣನೆಂದು ಹೆಸರಿಟ್ಟು ಕರೆದರು. ಒಂದು ಕ್ಷಣವಾದರೂ ಮಗುವನ್ನು ಬಿಟ್ಟಿರದೆ ಎಲ್ಲಿಗೆ ಹೋದರೂ ಜೊತೆಯಲ್ಲೇ ಕರೆದುಕೊಂಡು ಹೋಗುತ್ತಾ ನಾರಾಯಣ ನಾರಾಯಣ ಅಂತ ಪ್ರೀತಿಯಿಂದ ಸಾಕುತ್ತಿದ್ದರು. ಆದರೆ ನಾರಾಯಣನೆಂದು ಸ್ಮರಿಸಿದ್ದರಿಂದಲೇ ತನ್ನ ಪಾಪಗಳೆಲ್ಲವೂ ನಶಿಸಿ ಮೋಕ್ಷವನ್ನು ಪಡೆಯಬಹುದು ಅಂತ ಮಾತ್ರ ಅವನಿಗೆ ಗೊತ್ತಿರಲಿಲ್ಲ. ಹೀಗೆ ಕೆಲವು ವರ್ಷ ಉರುಳಿದ ಬಳಿಕ ಅಜಾಮಿಳನಿಗೆ ಶರೀರದ ಹಿಡಿತ ತಪ್ಪಿ ರೋಗಗ್ರಸ್ತನಾಗಿ ಹಾಸಿಗೆ ಹಿಡಿದು ಸಾವಿಗೆ ಸಜ್ಜಾಗಿದ್ದ. ಒಂದು ದಿನ ಭಯಂಕರ ಕಾರಕಗಳಿಂದ ಪಾಶಾದಿ ಆಯುಧಗಳಿಂದ ಯಮಕಿಂಕರರು ಪ್ರತ್ಯಕ್ಷರಾದರು. ಅವರನ್ನು ನೋಡಿದ ಅಜಾಮಿಳನು ಹೆದರಿ ಕಂಗಾಲಾಗಿ ಮಗನ ಮೇಲಿದ್ದ ವಾತ್ಸಲ್ಯದಿಂದ ಪ್ರಾಣ ಬಿಡಲಾಗದೆ ನಾರಾಯಣ ನಾರಾಯಣ ಎನ್ನುತ್ತಾ ಪ್ರಾಣಬಿಟ್ಟ. ಅಜಮಿಳನ ಬಾಯಿಂದ ನಾರಾಯಣ ಎಂಬ ಶಬ್ದವನ್ನು ಕೇಳಿದೊಡನೆಯೇ ಯಮಕಿಂಕರರು ಗಡಗಡ ನಡುಗತೊಡಗಿದರು. ಅದೇ ಸಮಯಕ್ಕೆ ದಿವ್ಯ ಮಂಗಳಕಾರರು ಶಂಖಚಕ್ರ ಗದಾಧಾರಿಗಳಾಗಿ ಶ್ರೀಮನ್ನಾರಾಯಣನ ದೂತರು ವಿಮಾನದಲ್ಲಿ ಆಗಲೇ ಬಂದಿದ್ದರು.
ಎಲೈ ಯಮಕಿಂಕರರೇ, ಇವನು ನಮ್ಮವನು. ನಾವು ಇವನನ್ನು ವೈಕುಂಠಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇವೆ ಎಂದು ಹೇಳಿದರು. ಅಜಾಮಿಳನನ್ನು ವಿಮಾನದಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾಗ ಯಮದೂತರು, ಅಯ್ಯ, ನೀವ್ಯಾರು? ಇವನು ತುಂಬ ಕೆಟ್ಟವನು. ಇವನನ್ನು ನರಕಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಅವನನ್ನು ನಮಗೆ ಬಿಡಿರಿ ಎಂದು ಕೋರಿದಾಗ ವಿಷ್ಣುದೂತರು ಹೀಗೆ ಹೇಳತೊಡಗಿದರು.